ಎಲ್ರಿಗೂ ನಮಸ್ಕಾರ. ನಾನು ವಿಷ್ಣು ಪಾಂಬೂರು. ಮತ್ತೊಮ್ಮೆ ಬದುಕಿನ ಬುತ್ತಿ ಬಿಚ್ಚಿದಾಗ ನಿಮ್ಮೊಡನೆ ಹಂಚಿಕೊಳ್ಳಲು ಮನಸ್ಸಾಗಿದೆ. ಉತ್ತರ ಕನ್ನಡ ಮಂದಿಗೆ ಊಟದ ಜೊತೆ ರೊಟ್ಟಿ ಹೇಗೆ ಮುಖ್ಯನೋ ಹಾಗೆ ನಮ್ಮ ಕರಾವಳಿ ಮಂದಿಗೆ ಊಟದ ಜೊತೆ ಮೂರು ಹೊತ್ತು ಮೀನು ಹಾಗೇನೆ ಮುಖ್ಯ. ಇಂದು ನಮ್ಮ ಬಾಯಿಗೆ ನಾಲಿಗೆಗೆ ಶುಚಿ ರುಚಿಯಾದ ಮೀನಿನ ರುಚಿ ತೋರಿಸುವ ಆ ಮೀನುಗಾರರ ಕಡಲಬ್ಬರದ ನಡುವೆ ಹೋರಾಟದ ಬದುಕಿನ ನೈಜ ದರ್ಶನ ಮಾಡಿಕೊಂಡು ಬರೋಣ. ಮೀನಿನ ಮಾರ್ಕೆಟ್ನಲ್ಲಿ 100 ರೂಪಾಯಿಗೆ ಹೆಚ್ಚು ಕಮ್ಮಿ 10-12 ಬಂಗುಡೆ ಖರೀದಿಸಿ "ನನ ರಡ್ಡ್ ಪಾಡ್ಲೆ ಅಮ್ಮ" ಎಂದು ಸಲೀಸಾಗಿ ಹೇಳುವ ನಾವು ಆ 10-12 ಬಂಗುಡೆಗೆ ಅವರು ಪಡುವಂಥ ಹೋರಾಟವನ್ನು ನೋಡಲೇಬೇಕು. ಹಾದಿ ಕಷ್ಟವಿದ್ದಷ್ಟು ಗೆಲುವು ಸಿಹಿಯಾಗುತ್ತದೆ. ಸಮುದ್ರ ವಿಶಾಲವಾಗಿ ಕಂಡಾಗ ಎಲ್ಲಿಂದಲೋ ಭರವಸೆಯ ಸಣ್ಣ ಬೆಳಕು ಮೂಡಿಬರುತ್ತದೆ. ಬದುಕು ಸದಾ ಅದೃಷ್ಟಗಳನ್ನು ನಮ್ಮತ್ತ ಎಸೆಯದಿದ್ದರೂ ಬದುಕು ನೂರಿನ್ನೂರು ಅವಕಾಶವನ್ನಂತೂ ನಮಗೆ ನೀಡುತ್ತದೆ. ಇಲ್ಲಿ ಕೊಂಚ ಯಾಮಾರಿದರೂ ಸಮುದ್ರದ ಅಲೆಗಳಿಗೆ ಸಿಲುಕಿ ಎಡವಿ ಬೀಳಬೇಕಾಗುತ್ತದೆ. ಆದ್ದರಿಂದ ಈ ಸಣ್ಣ ಮೀನುಗಾರರು ತಮ್ಮ ಹೊಟ್ಟೆಪಾಡಿಗಾಗಿ ಸಮುದ್ರದ ಅಲೆಗಳನ್ನು ಜಾಣ್ಮೆಯಿಂದ ಎದುರಿಸಿ ಮುನ್ನುಗ್ಗಬೇಕಾಗುತ್ತದೆ. ಮೂರು ಹೊತ್ತು ಆಹಾರ ಕೇಳುವ ದೇಹ ತ್ರಾಣಕ್ಕೂ ಪ್ರಾಣಕ್ಕೂ ಆಹಾರವನ್ನು ಅಪೇಕ್ಷಿಸುತ್ತದೆ. ಜೀವನ ಮೇಲ್ಮಟ್ಟಕ್ಕೇರುವುದು ಶ್ರದ್ಧೆಯಿಂದ, ಇಂತಹ ಪ್ರಾಮಾಣಿಕ ಕೆಲಸದಿಂದ. ನಾವು ಎಲ್ಲೆಲ್ಲೂ ಸಮಾನತೆ ಹುಡುಕಲು ಹೊರಡುತ್ತೇವೆ, ಆದರೆ ಎಲ್ಲೂ ಸಿಗಲ್ಲ. ಸಮಾನತೆ ಬಗ್ಗೆ ಯಾರೋ ಉತ್ತಮವಾದ ಮಾತನ್ನೇ ಹೇಳಿದ್ದಾರೆ. ಅದೇನೆಂದರೆ, ಸಿರಿವಂತನೊಂದಿಗೆ ಸರಿಸಮಾನವಾಗಿರಬೇಕೆಂದು ಬಡವನ ಪರದಾಟ, ಬುದ್ಧಿವಂತನೊಂದಿಗೆ ಸರಿಸಮಾನವಾಗಿರಬೇಕೆಂದು ದಡ್ಡನ ಪರದಾಟ, ಎಲ್ಲೆಲ್ಲೂ ಸಮಾನತೆ ಬೇಕೆಂದು ಎಲ್ಲರ ಕಾತರ. ಸಮಾನತೆ ಇರುವ ಒಂದೇ ಒಂದು ಸ್ಥಳ ಸ್ಮಶಾನ. ಎಲ್ಲರೂ ಅಲ್ಲಿ ಸಮಾನ, ಆದರೆ ಗೋರಿಯ ರಚನೆಯಲ್ಲಿ ಮತ್ತೆ ಅಸಮಾನತೆ. ಅದೇನೇ ಇರಲಿ, ಎಡವಿಬಿದ್ದ ಮೀನುಗಾರರು ಕಡಲಬ್ಬರಕ್ಕೆ ಭಯಭೀತರಾಗದೆ ತಮ್ಮ ಹೊಟ್ಟೆಪಾಡಿಗಾಗಿ ಕಡಲ ಮಾತೆಗೆ ನಮಸ್ಕರಿಸಿ ಮತ್ತೆ ಕಡಲಾಳಕ್ಕೆ ಮುನ್ನುಗ್ಗುತ್ತಾರೆ. ನಾವು ಜೀವನದಲ್ಲಿ ಇನ್ನೊಬ್ಬರ ಥರ ಇರೋಕೆ ಇಷ್ಟಪಡಬಾರದು. ಯಾರು ಬಂದರೂ ನಾವು ಇರುವ ರೀತಿಯೇ ಇರಬೇಕು. ಹಗಲು ಬಾಡಿ ಸಂಜೆಯಾಗುತ್ತಿದ್ದಂತೆ ಮೀನುಗಾರರು ಕಡಲ ತೀರಕ್ಕೆ ಬರತೊಡಗುತ್ತಾರೆ. ಬರುವ ಸಂದರ್ಭದಲ್ಲೂ ಕೂಡ ಇದೇ ರೀತಿ ಎಡವಿ ಬೀಳುವ ಸನ್ನಿವೇಶ ಬರಬಹುದು. ಯತ್ನವಿಲ್ಲದೆ ಕಾರ್ಯ ಸಾಗದು, ಕೃಪೆಯಿಲ್ಲದೆ ಸಫಲತೆ ಬಾರದು. ಬದುಕಬಹುದು ಹಂಚಿಕೊಂಡು, ಬದುಕಲಾರೆವು ಕಿತ್ತುಕೊಂಡು ಹೇಳುತ್ತಾ ತಾವು ಹಿಡಿದು ತಂದಂಥ ಮೀನುಗಳನ್ನು ಮಾರಾಟ ಮಾಡಿ ಜೀವನ ಸಾಗಿಸುತ್ತಾರೆ ಈ ಜನ. ಇದು ಈ ಸಣ್ಣ ಮೀನುಗಾರರ ಜೀವನ ಕತೆ. ಈಗ ಹೊರಟು ಬಿಡುವೆ, ಮತ್ತೆ ಭೇಟಿಯಾಗೋಣ ಅನುಭವಗಳ ಜೋಳಿಗೆ ಮತ್ತೊಮ್ಮೆ ತುಂಬಿದಾಗ. ಅಲ್ಲಿವರೆಗೂ ನಮಸ್ಕಾರ.